ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ Dharmasthala ಬುರುಡೆ ಷಡ್ಯಂತ್ರದ ಕೇಸ್. ಇವತ್ತು ಚಿನ್ನಯ್ಯನಿಂದ ಸೆಕ್ಷನ್ 183ರ ಅಡಿಯಲ್ಲಿ ತಪ್ಪೊಪ್ಪಿಗೆ ಹೇಳಿಕೆ. ನ್ಯಾಯಾಧೀಶರ ಮುಂದೆ ಇವತ್ತು ಚಿನ್ನಯ್ಯನ ಹೇಳಿಕೆ ಪೂರ್ತಿಯಾಗತ್ತೆ. ಬುರುಡೆ ಚಿನ್ನಯ್ಯನಿಗಾಗಿ ಇಡೀ ದಿನದ ಕೋರ್ಟ್ ಕಲಾಪ ಮೀಸಲಾಗಿದ್ದು, ಬುರುಡೆ ಷಡ್ಯಂತ್ರದ ಸತ್ಯಾಸತ್ಯತೆ ಜಡ್ಜ್ ಮುಂದೆ ಚಿನ್ನಯ್ಯ ಹೇಳೋರಿದ್ದಾರೆ. ತಪ್ಪೊಪ್ಪಿಗೆ ದಾಖಲಿಸೋದಕ್ಕೆ ಇಡೀ ದಿನ ಮೀಸಲಿಟ್ಟಿದೆ ಬೆಳ್ತಂಗಡಿ ಕೋರ್ಟ್. ಕೋರ್ಟ್ ಎದುರು ಈಗಾಗಲೇ ಚಿನ್ನಯ್ಯ ತನ್ನ ಹೇಳಿಕೆಯನ್ನ ದಾಖಲಿಸೋದಕ್ಕೆ ಶುರುವಾಗಿದ್ದಾರೆ. 183 ಅಡಿಯಲ್ಲಿ ಮತ್ತಷ್ಟು ಹೇಳಿಕೆಗಳು ದಾಖಲಾಗುತ್ತವೆ. ಕೋರ್ಟ್ ಎದುರು ಹೊಸದಾಗಿ ಮತ್ತಷ್ಟು ಮಾಹಿತಿಯನ್ನ ಚಿನ್ನಯ್ಯ ಕೊಡ್ತಾನ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಚಿನ್ನಯ್ಯ 183ರ ಹೇಳಿಕೆ ಅಡಿಯಲ್ಲಿ ಮತ್ತಷ್ಟು ತನಿಖೆ ತೀವ್ರವಾಗುವ ಸಾಧ್ಯತೆನೂ ಇದೆ. ಚಿನ್ನಯ್ಯನ 183ರ ಹೇಳಿಕೆ ಇವತ್ತು ಪೂರ್ಣವಾಗುತ್ತೆ. ಇಡೀ ದಿನ ಚಿನ್ನಯ್ಯನ ಹೇಳಿಕೆಗೆ ನ್ಯಾಯಾಲಯ ಸಮಯವನ್ನ ಮೀಸಲಿಟ್ಟಿದೆ. ಹೇಳಿಕೆ ಪೂರ್ಣ ಆದ್ರೆ ಕೋರ್ಟ್ಗೆ ಎಸ್ಐಟಿ ಮೆಮೊ ಸಲ್ಲಿಸುತ್ತೆ. ಮೆಮೊ ಸಲ್ಲಿಸಿ ಸ್ವಇಚ್ಛಾ ಹೇಳಿಕೆಯ ಸರ್ಟಿಫೈಡ್ ಪ್ರತಿಯನ್ನ ಎಸ್ಐಟಿ ಪಡ್ಕೊಳ್ಳುತ್ತೆ. ಅದಾದ ಮೇಲೆ ವಿಚಾರಣಾ ಹೇಳಿಕೆ. ಕೋರ್ಟ್ ಹೇಳಿಕೆಗೆ ತಾಳೆ ಹಾಕಿ ನೋಡ್ಲಾಗತ್ತೆ. ಎಸ್ಐಟಿಯಲ್ಲಿ ಏನಿತ ಹೇಳಿದ್ದ, ಕೋರ್ಟ್ನಲ್ಲಿ ಈತ ಏನ್ ಹೇಳಿದ್ದಾನೆ, ಎರಡರ ತಾಳೆ ಹಾಕ್ತಾರೆ. ಹೇಳಿಕೆಗಳಲ್ಲೇನಾದ್ರೂ ವ್ಯತ್ಯಾಸ ಕಂಡು ಬಂದಲ್ಲಿ ಮುಂದಿನ ತನಿಖೆ ಬಗ್ಗೆ ಚರ್ಚೆ ಮಾಡ್ತಾರೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಗಮನಕ್ಕೆ ತಂದು ಚರ್ಚೆ ಮಾಡಿ ನಿರ್ಧಾರ ತೆಗೆದುಕೊಳ್ತಾರೆ. Dharmasthala case ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂತ ಎಸ್ಐಟಿ ತನಿಖೆ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಬೆಳ್ತಂಗಡಿ ಕೋರ್ಟ್ನಲ್ಲಿ ಮತ್ತಷ್ಟು ಸತ್ಯವನ್ನ ಆರೋಪಿ ಚಿನ್ನಯ್ಯ ಬಿಚ್ಚಿಡ್ತಾನೆ. ಎಸ್ಐಟಿ ಮುಂದೆ ತಪ್ಪೊಪ್ಪಿಗೆಯನ್ನೇ ಜಡ್ಜ್ ಮುಂದೆ ಈತ ಹೇಳಿದಾನ ಹೇಳ್ತಾನ? ಎಸ್ಐಟಿ ಎದುರು ಹೇಳದ ಮತ್ತಷ್ಟು ರಹಸ್ಯ ಏನಾದ್ರೂ ಈತ ಕೋರ್ಟ್ನಲ್ಲಿ ಹೇಳ್ಕೊಳ್ತಾನ? ಕೋರ್ಟ್ ಎದುರು ಹೊಸದಾಗಿ ಮಾಹಿತಿಯನ್ನ ಚಿನ್ನಯ್ಯ ಕೊಡ್ತಾನ? ಸೆಕ್ಷನ್ 183ರ ಹೇಳಿಕೆ ಅಡಿಯಲ್ಲಿ ಮತ್ತಷ್ಟು ತನಿಖೆಯನ್ನ ಎಸ್ಐಟಿ ತೀವ್ರಗೊಳಿಸುತ್ತೆ. ಚಿನ್ನಯ್ಯ ಹೇಳಿಕೆ ಪೂರ್ತಿಯಾದ ನಂತರ ಒಂದು ಸರ್ಟಿಫೈಡ್ ಕಾಪಿಯನ್ನ ಪಡೆದುಕೊಳ್ತಾರೆ. ಅದನ್ನ ಹೋಲಿಸಿ ನೋಡ್ತಾರೆ. ಎಸ್ಐಟಿ ಮುಂದೆ ಈತ ಏನ್ ಹೇಳಿಕೆ ನೀಡಿದ್ದ, ಈಗ ನ್ಯಾಯಾಲಯದ ಮುಂದೆ ಈತ ಏನ್ ಹೇಳಿಕೆ ನೀಡಿದ್ದಾನೆ, ಅದೆರಡನ್ನೂ ಕೂಡ ಹೋಲಿಕೆ ಮಾಡ್ತಾರೆ. ಅದರ ಆಧಾರದ ಮೇಲೆ ಮುಂದಿನ ನಿರ್ಧಾರ ಎಸ್ಐಟಿ ತೆಗೆದುಕೊಳ್ಳುತ್ತೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ನಮ್ಮ ಪ್ರತಿನಿಧಿ ಭರತ್ರಾಜ್ ನಮ್ಮ ಜೊತೆ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಭರತ್ರಾಜ್, ಇವತ್ತು ಇಡೀ ದಿನ ನ್ಯಾಯಾಲಯ ಸಮಯನ ಚಿನ್ನಯ್ಯನ ಹೇಳಿಕೆಗಾಗಿ ಮೀಸಲಿಟ್ಟಿದೆ. ಸೊ what next ಅನ್ನೋದು ಪ್ರಶ್ನೆ.
ಭಾವನಾ, ಹೌದು, ಇದು ಬಹುತೇಕ ಇಡೀ ಧರ್ಮಸ್ಥಳ ಬುರುಡೆ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಒಂದು ರೀತಿಯಾದಂತಹ ಫೈನಲ್ ಸ್ಟೇಟ್ಮೆಂಟ್, ಚಿನ್ನಯ್ಯ ಕೊಡುವಂತಹ ಫೈನಲ್ ಸ್ಟೇಟ್ಮೆಂಟ್ಗಳ ಅಂತಿಮ ದಾಖಲೀಕರಣದ ಪ್ರಕ್ರಿಯೆಗೆ ಇವತ್ತು ಬೆಳ್ತಂಗಡಿ ನ್ಯಾಯಾಲಯ ಸಾಕ್ಷಿ ಆಗ್ಲಿಕ್ಕಿರುವಂತದ್ದು. ಈ ಕಾರಣದಿಂದಾಗಿ ಸಹಜವಾಗಿ BNSS 183 ಸ್ಟೇಟ್ಮೆಂಟ್ಗಳನ್ನು ದಾಖಲು ಮಾಡುವಾಗ ಒಂದು ದಿನದಲ್ಲಿ ಮುಕ್ತಾಯ ಮಾಡ್ತಾರೆ. ಆದ್ರೆ ಕೆಲವೊಂದು ವಿಶೇಷ ಪ್ರಕರಣಗಳಲ್ಲಿ ಅದು 2 ದಿನಗಳಿಗೆ ಹೋಗಬಹುದು. ಹಾಗಾಗಿ ಇವತ್ತು ಅಂತಿಮವಾಗಿ ಇವತ್ತು ಇಡೀ ದಿನದ ಕಲಾಪವನ್ನು, ಅಂದ್ರೆ ಆತ ಬೆಳಿಗ್ಗೆ 5 ಗಂಟೆಗೆ ಸುಮಾರಿಗೆ ಶಿವಮೊಗ್ಗದ ಜೈಲಿನಿಂದ ಹೊರಟಿದ್ದಾನೆ. ಸುಮಾರು 10:30 ಗಂಟೆ ಸುಮಾರಿಗೆ ಇವತ್ತು ಬೆಳ್ತಂಗಡಿ ಕೋರ್ಟ್ ಅನ್ನ ಆತ ರೀಚ್ ಆಗಬಹುದು. 11 ಅಥವಾ 11:30 ಅಥವಾ 12 ಗಂಟೆಯ ನಂತರ ಆತನ ಪ್ರಕ್ರಿಯೆ, ದಾಖಲೀಕರಣ ಪ್ರಕ್ರಿಯೆಗಳು ಆರಂಭ ಆಗಬಹುದು. ಮೊನ್ನೆ 3 ಗಂಟೆಯಿಂದ ಸುಮಾರು 6 ಗಂಟೆಯವರೆಗೆ ನಿರಂತರ 3 ಗಂಟೆಗಳ ಕಾಲ ಆತನ ದಾಖಲೀಕರಣ ಪ್ರಕ್ರಿಯೆಗಳಾಗಿತ್ತು. ಆದ್ರೆ ಆ ಅಷ್ಟು ಪ್ರಕ್ರಿಯೆಗಳಲ್ಲಿ ಆತನ ಬದುಕಿನ ಚಿತ್ರಣ, ಅಂದ್ರೆ ಸಹಜವಾಗಿ ಕೆಲವೊಂದು ಪ್ರಕ್ರಿಯೆಗಳನ್ನ ನ್ಯಾಯಾಲಯದಲ್ಲಿ ದಾಖಲು ಮಾಡುವಾಗ ಅವರ ಹಿನ್ನೆಲೆಗಳ ಬಗ್ಗೆ ಅನೇಕ ವಿಚಾರಗಳನ್ನ ಕೋರ್ಟ್ ಕೆದಕುತ್ತೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಅವರ ಮಾಹಿತಿಗಳನ್ನ ಕೊಡಬೇಕಾಗುತ್ತೆ. ಹಾಗಾಗಿ ಇವತ್ತು ಬಹುತೇಕ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅನೇಕ ಮಾಹಿತಿಗಳನ್ನ, ಈ ಬುರುಡೆ ಕೇಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ನಿಖರವಾದ ಮಾಹಿತಿಗಳನ್ನ ಮತ್ತು ಆತನ ಒಳಗಿರುವಂತಹ ಅನೇಕ ಸತ್ಯಗಳನ್ನ ಆತ ಬಿಚ್ಚಿಡಬಹುದು. ಈಗಾಗಲೇ SIT ವಿಚಾರಣೆಯ ಮುಂದೆ 181 ಸ್ಟೇಟ್ಮೆಂಟ್ಗಳ ಅಡಿಯಲ್ಲಿ ಅನೇಕ ವಿಚಾರಣಾ ತನಿಖಾ ಹಂತದ ಮಾಹಿತಿಗಳನ್ನ ಆತ ಕೊಟ್ಟಿದ್ದ. ಆದ್ರೆ ಇವತ್ತು ಕೊಡುವಂತ ಮಾಹಿತಿ ಅದಕ್ಕೆ ಪೂರಕವಾಗಿರುತ್ತಾ ಅಥವಾ ಅದಕ್ಕೆ ತದ್ವಿರುದ್ಧವಾಗಿರುತ್ತಾ ಅಥವಾ ಅದನ್ನ ಮೀರಿಸಿದ ರೀತಿಯಲ್ಲಿ ಬೇರೆ ಎಕ್ಸ್ಟ್ರಾ ಮಾಹಿತಿಗಳನ್ನ ಆತ ಕೊಡಬಹುದಾ ಅನ್ನುವಂತ ನಿರೀಕ್ಷೆಗಳಿರುವಂತದ್ದು. ಬಹುತೇಕ ಸಂಜೆಯ ಒಳಗಾಗಿ ಆತನ ಹೇಳಿಕೆಗಳು ಇವತ್ತು ಪೂರ್ಣಗೊಳ್ಳುತ್ತೆ. ಹೇಳಿಕೆ ಪೂರ್ಣಗೊಂಡ ಬಳಿಕ ಆತನಿಗೆ ಅದನ್ನ ಓದಿ ಹೇಳಿ ಆತನ ಸಹಿ ಮತ್ತು ಆತನ ಬೆರಳಚ್ಚನ್ನು ಪಡಿತಾರೆ. ಆ ಬಳಿಕ ಅದನ್ನ ಅಫಿಷಿಯಲ್ ರೆಕಾರ್ಡ್ ಆಗಿ ನ್ಯಾಯಾಲಯ ಅದನ್ನ ದಾಖಲೀಕರಣ ಪ್ರಕ್ರಿಯೆಯನ್ನ ವಿಜಯೇಂದ್ರ ಟಿ ಬೆಳ್ತಂಗಡಿ ಕೋರ್ಟ್ನ ನ್ಯಾಯಾಧೀಶರು ಮಾಡ್ತಾರೆ.
ಓಕೆ,
ಈ ಎಲ್ಲ ಪ್ರಕ್ರಿಯೆಗಳು ಮುಗಿದ ಬಳಿಕ SIT memo ಸಲ್ಲಿಸಿ ಆ ಒಂದು 183ಯ ಪ್ರತಿಯನ್ನ ಪಡ್ಕೊಂಡು ಮುಂದಿನ ಆ ಹಂತದ ತನಿಖೆಯನ್ನ ಯಾವ ರೀತಿ ನಡೆಸಬೇಕು ಅನ್ನುವಂಥದ್ರ ನಿರ್ಧಾರಕ್ಕೆ ಬರ್ಲಿಕ್ಕಿರುವಂತದ್ದು.
ಎಸ್, ಧನ್ಯವಾದ.
ಇದು Asianet news network ಪ್ರಸ್ತುತಿ.